ನೀವು ಲಾಯರ್ ಪರ ಇದ್ರಲ್ಲ ಸರ್, ಕ್ಲೈಂಟ್ ಪರ ಇದ್ದೀರಾ?
ನಾನು ನ್ಯಾಯದ ಪರ. ಕ್ಲೈಂಟ್ಸ್ದೊಂದು ಗ್ರೀವಿಯನ್ಸಸ್ಸು, ಒಂದು ವೇತನೆ ಏನಪ್ಪ ಅಂದರೆ ನಮಗೆ ನ್ಯಾಯ ಸಿಗ್ತಾ ಇಲ್ಲ, ನಮಗೆ ಪ್ರಾಪರ್ ಫಾರಮ್ಗೆ ನಮಗೆ ನ್ಯಾಯ ಸಿಗ್ತಾ ಇಲ್ಲ, ನ್ಯಾಯ ದೊರಕಿಸ್ಕೊಡ್ತಾ ಇಲ್ಲ ಅನ್ನೋದೊಂದು ಎರಡು ಜಾಸ್ತಿ ಕೇಳಿಬಂದಿದೆ. ಇದರಲ್ಲಿ ಜಾ ಸೀರಿಯಸ್ ಆಗಿ ಕೂತ್ಕೊಂಡು ಯೋಚನೆ ಮಾಡಿದ್ರೆ ನ್ಯಾಯ ಸಿಗ್ತಾ ಇಲ್ಲ ಅನ್ನೋದಕ್ಕಿಂತ ನೀವು ರೈಟ್ ಪರ್ಸನ್ನ ಅಪ್ರೋಚ್ ಮಾಡಬೇಕು. ಇಲ್ಲಿ ಕೆಲವ್ರು ಹೇಳ್ತಾರೆ, ಏ ಅವ್ರ ಲಾಯರ್ ಸರಿ ಇಲ್ಲ, ಇವ್ರ ಲಾಯರ್ ಸರಿ ಇಲ್ಲ, ವಕೀಲರನ್ನೇ ದೂಷಣೆ ಮಾಡೋದಾಗಿದೆ. ಒಂದನೇ ವಿಚಾರ ಇಲ್ಲಿ ಏನು ಹೈಲೈಟ್ ಮಾಡ್ತೀನಿ ಅಂದರೆ, ಯಾವುದೇ ವಕೀಲರ ಹತ್ರ ಹೋದ್ರೂ ಹಿಯರ್ಸೆ ಮೇಲೆ ಓ ವಕೀಲರು ಚೆನ್ನಾಗಿದೆ ಅವ್ರ ಹತ್ರ ಹೋಗಿ ಕೊಡೋಣ ಅನ್ನೋದಕ್ಕಿಂತ ನೀವು ಪರಿಶೀಲನೆ ಮಾಡಿ, ಸಬ್ಜೆಕ್ಟ್ ಬಗ್ಗೆ ಡಿಸ್ಕಸ್ ಮಾಡಿ, ಎಫಿಷಿಯನ್ಸಿ ಇತ್ತಾ ಕೇಸ್ ತೊಗೊಂಡೋಗಿ ಕೊಡಿ. ಯಾವುದೋ ಹಿಯರ್ಸೆ ಮೇಲೆ ಕೊಟ್ಬಿಟ್ಟು ಕೇಸ್ ಕೊಟ್ಬಿಟ್ಟು ಆಮೇಲೆ ಆ ವಕೀಲರು ಸರಿ ಇಲ್ಲ ಎನ್ ಒ ಸಿ ತೊಗೊಂಬರೋದು, ಅವ್ರ ಮೇಲೇ ಏನೋ ಒಂದು ಪಟ್ಟ ಕಟ್ಟೋದು, ವಕೀಲ್ ವೃತ್ತಿ ಮೇಲೆ ಒಂದು ಭಂಗ ತರೋಂಥ ಕೆಲಸ ಮಾಡೋದು, ಅದ್ಯಾಕೆ ಮಾಡ್ತೀರಾ? ನೀವು ಮಾತಾಡಿ ಫಸ್ಟು. ಎರಡನೇದು, ಈಗ ನೋಡಿ, ಲಾ ಅಂತ ಬಂದಾಗ ಸುಮಾರು ಸ್ಕೋಪ್ ಇದೆ ಲಾಗೆ. ಬರೀ ಕ್ರಿಮಿನಲ್ ಅಲ್ಲ, ಸಿವಿಲ್ ಅಲ್ಲ, ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ರೈಟ್ಸ್ ಇದೆ, ಲೋಕಾಯುಕ್ತ ಇದೆ, ಸುಮಾರು ಬ್ರಾಂಚಸ್ ಆಫ್ ಲಾ ಇದೆ. ಅದಕ್ಕೆ ಆದಂಥ ಸ್ಪೆಷಲೈಸ್ಡ್ ಪರ್ಸನ್ಸ್ ಇರ್ತಾರೆ ಲೀಗಲ್ ಅಡ್ವೊಕಸಿಲಿ, ಅದಕ್ಕೆ ನಡೆಸೋಂಥ ಸ್ಪೆಷಲ್ ಕ್ವಾಲಿಫೈಡ್ ಪರ್ಸನ್ಸ್ ಇರ್ತಾರೆ. ಈಗ ಕ್ರಿಮಿನಲ್ ಅಂದರೆ ಕ್ರಿಮಿನಲ್ ಕೇಸಸ್ ನಡೆಸೋರಿಗೆ ಸಿವಿಲ್ ಕೊಡೋದು, ಅಥವಾ ಸಿವಿಲ್ ಕೇಸಸ್ ನಡೆಸೋರಿಗೆ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ರೈಟ್ಸ್ ಕೊಡೋದು, ಲೋಕಾಯುಕ್ತ ನಡೆಸೋರಿಗೆ ಬೇರೆದು ಕೊಡೋದು, ಆಮೇಲೆ ಅವ್ರು ನಡೆಸಲಿಲ್ಲ ಅಂತ ದೂಷಣೆ ಮಾಡೋದು, ಅದೆಲ್ಲ ಅದಕ್ಕಿಂತ ನೀವು ಫಸ್ಟ್ ಮಾತಾಡಿ, ಸರ್ ಹಿಂಗೆ ಹಿಂಗಿದೆ, ಫ್ಯಾಕ್ಟ್ಸ್ ಹಿಂಗೆ ಹಿಂಗಿದೆ, ಹಿಂಗೆ ಹಿಂಗಿದೆ, ಮೇನಾಗಿ ಎಲ್ಲಿ ಮಿಸ್ಗೈಡ್ ಆಗ್ತಿದೆ ಅಂತ ನನ್ನ ಒಂದು ಪರ್ಸ್ನಲ್ ಒಪಿನಿಯನ್ನು. ಕ್ಲೈಂಟ್ಸು ಇರೋದನ್ನು ಹೇಳಲ್ಲ. ಹಂಡ್ರೆಡ್ ಪರ್ಸೆಂಟ್ ಫ್ಯಾಕ್ಟ್ಸ್ ಇದ್ದರೆ ಏಯ್ಟಿ ಪರ್ಸೆಂಟ್ ಅಷ್ಟೇ ಹೇಳ್ತೀರಾ, ಇನ್ನು ಟ್ವೆಂಟಿ ಪರ್ಸೆಂಟ್ ಹೈಡ್ ಮಾಡ್ತೀರಾ. ಹಂಡ್ರೆಡ್ ಪರ್ಸೆಂಟ್ ಇದ್ದರೆ ಹಂಡ್ರೆಡ್ ಪರ್ಸೆಂಟು ಹೇಳಿ, ಜಸ್ಟಿಫೈ ಅಲ್ಲಿ ನ್ಯಾಯಾಲಯದ ಮುಂದೆ ಆಗುತ್ತೆ, ನ್ಯಾಯಾಧೀಶರು ತೀರ್ಪು ಕೊಟ್ಟೇ ಕೊಡ್ತಾರೆ, justice will be served. But ನೀವು ಹೇಳೋದನ್ನೇ ತಿರ್ಚಿ ವಕೀಲರಿಗೆ ಹಂಡ್ರೆಡ್ ಪರ್ಸೆಂಟ್ ಇರೋದನ್ನೇ ಏಯ್ಟಿ ಪರ್ಸೆಂಟ್ ಹೇಳಿದಾಗ ಏನಾಗುತ್ತೆ, ನಿಮಗೂ ನ್ಯಾಯ ಸಿಕ್ದಂಗೆ ಆಗಿರಲ್ಲ, ಅಥವಾ ನೀವು ನ್ಯಾಯ ಸಿಕ್ಕದೇ ಇರೋ ಒಂದು ಉದ್ದೇಶಕ್ಕೆ ವಕೀಲರು ದೂಷಣೆ ಮಾಡ್ದಂಗೆ ಆಗತ್ತೆ. ಹಂಡ್ರೆಡ್ ಪರ್ಸೆಂಟ್ ಹೇಳಿ ಹಂಡ್ರೆಡ್ ಪರ್ಸೆಂಟ್ ಸರ್ವ್ ಆಗುತ್ತೆ. ಇನ್ ಕೇಸ್ ಏನಾದ್ರು ಡಿಮೆರಿಟ್ ಇತ್ತ ಮೆರಿಟ್ ಇತ್ತ, ಅದಕ್ಕೆ ನೆಕ್ಸ್ಟ್ ಲೀಗಲ್ ಪ್ರೊಸೀಜರ್ ನೀವು ಚಾಲೆಂಜ್ ಮಾಡ್ಬೋದು.
ಅವ್ರು ಕರೆಕ್ಟ್ ಲಾಯರ್ ಇದ್ದಾರೆ, ಅವರು ನಾಲೆಡ್ಜಬಲ್ ಲಾಯರ್ ಅಂತ ಕ್ಲೈಂಟ್ ಹೇಗೆ ಜಡ್ಜ್ ಮಾಡೋದು?
ಹೇಗೆ? ಇದು ಒಳ್ಳೆ ಪ್ರಶ್ನೆ ಕೇಳಿದಿರ ನೋಡಿ. ಈಗ ಯಾರಿಗೂ ಗೊತ್ತಾಗಲ್ಲ ಇದು ಒಳ್ಳೆ, ಇವರು ಒಳ್ಳೆ ಎಫಿಷಿಯೆಂಟ್ ಲಾಯರ್ ಅಥವಾ ಏನು ಅಂತ. ಎಕ್ಸ್ ಸೀನಿಯರು ಜೂನಿಯರು ಒಂದು, ಬಟ್ ಇಲ್ಲಿ ಏನಾಗಿದೆ ಪ್ರೊಫೆಷನ್ಗೆ ಬಂದಾಗ ನೀವು ಫಸ್ಟ್ ನಿಮ್ದು ಯಾವುದೋ ಒಂದು ಕೇಸ್ ಇರುತ್ತೆ ಅಂತ ಇಟ್ಕೊಳ್ಳಿ, ಫಸ್ಟ್ ಫ್ಯಾಕ್ಟ್ಸ್ನ ಡಿಸ್ಕಸ್ ಮಾಡಬೇಕು. ನಿಮಗೆ ಅವರು ಹೇಳೋ ಒಂದು ಮಾರ್ಗದರ್ಶನದಿಂದ ಅಥವಾ ಡೈರೆಕ್ಷನ್ಸಿಂದ ನಿಮಗೆ ಖುಷಿ ಆಯಿತಾ, ಸಂತೋಷ ಆಯಿತಾ, ಅಥವಾ ಒಂದು ಲೀಗಲ್ ಆಸ್ಪೆಕ್ಟ್ ಅವ್ರ ಪ್ರೊಸೀಜರ್ ಮತ್ತು ವೇ ಆಫ್ ಅಪ್ರೋಚ್ ನಿಮಗೆ ಇಷ್ಟ ಆಯಿತಾ, ಆವಾಗ ನೀವು ಕೊಡಬೇಕು. ಈಗ ನಾನೇ ಅಥವಾ ನಾ ಯಾರೋ ನನ್ನ ಫ್ರೆಂಡ್ ಹೇಳ್ತಾರೆ, ಏ ಅವ್ರು ಒಳ್ಳೆ ಅಡ್ವೊಕೇಟ್ ಅಪ್ಪ ಹೋಗಿ ಅಂತ, ಅವ್ರು ಇಯರ್ಸ್ ಮೇಲೆ ಕೇಳ್ಕೊಂಡ್ ಬಂದ್ಬಿಡ್ತೀರ. ನಾನು ಅದರಲ್ಲಿ ಎಫಿಷಿಯೆಂಟ್ ಆಗಿದ್ದೀನೋ ಅಥವಾ ನನ್ನ ಒಂದು ನಾಲೆಜಿಗೆ ನಾನು ನಡೆಸಿರ್ತೀನಿ, ನಿಮಗೆ ಅದು ಇನ್ನೂ ಎಫಿಷಿಯನ್ಸಿ ಬೇಕಾಗಿರುತ್ತೆ. ಸೊ ಅವಾಗ ನೀವೇನು ಮಾಡ್ತೀರಾ, ನೀವೇ ಎಲ್ಲಿ ಫಾಲ್ಟ್ ಮಾಡಿರ್ತೀರಾ, ಕೇಳ್ಕೊಂಬರ್ದಕ್ಕಲೇ ಫಾಲ್ಟ್ ಇರುತ್ತೆ, ಡಿಸ್ಕಷನ್ ಮಾಡಲ್ಲ, ಸರಿ ಹಿಂಗಿದೆ ಅಂದ್ಬಿಟ್ಟು ಹೋಗ್ಬಿಡ್ತೀರಾ. ಕೇಸು ಡಿಮೆರಿಟ್ ಆದಾಗ ಮತ್ತೆ ದೂಷಣೆ ಮಾಡ್ತೀರಾ. ಸೊ ನೀವು ಕೊಡೋಕ್ಕಿಂತ ಮುಂಚೆನೇ ಫ್ಯಾಕ್ಟ್ಸ್, ಲಾ ಬಗ್ಗೆ ಯಾವ ಕ್ಲೈಂಟ್ಸ್ಗೂ ಗೊತ್ತಿರಲ್ಲ, ಅದು ಚೆನ್ನಾಗಿ ಅರಿವಿರುತ್ತೆ, ಲಾಯರ್ಸ್ಗೆ ಅರಿವಿರೋದು. ಫ್ಯಾಕ್ಟ್ಸ್ನ ಡಿಸ್ಕಸ್ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಮಾತಾಡಿ, ನಿಮ್ಗೆ ಸಂತೋಷ ಆದರೆ ಕೊಡಿ, ಬೇರೆಯವ್ರ ಮಾತಿಂದ ಕೇಳ್ಕೊಂಡು ಹೋಗ್ಬೇಡಿ.
ಈಗ ಎಷ್ಟೋ ಜನ ಲಾಯರ್ಸು ನಮ್ಮ ಕತೆ ಕೇಳಕ್ ರೆಡಿ ಇರಲಿಲ್ಲ, ಇರಲ್ಲ.
ಹ್ಞೂ
ಅವ್ರಿಗೆ ಹತ್ತಾರು ಕೇಸಸ್ ಇರುತ್ತೆ.
ಹ್ಞೂ
ಫಸ್ಟ್ ಬಂದ್ರ ಕ್ಲೈಂಟ್ ಸಿಕ್ಕದ್ನ ಸಾಕು, ಒಂದಷ್ಟು ದುಡ್ಡು ತೆಗಿಬೋದು ಅನ್ನೋಂಥದ್ದು ಮ್ಯಾಕ್ಸಿಮಮ್ ಸುಮಾರು ಜನ ಇದೆ.
ಹ್ಞೂ
because ನಾನು ಕೂಡ ನೋಡಿದ್ರೆ ಅದು ನಮಗೂ ಅನುಭವ ಆಗಿದೆ, ನಮ್ಮ ಕ್ಲೈಂಟ್ಸ್ಗಳಿಗೂ ತುಂಬಾ ಆಗಿದೆ.
ಹ್ಞೂ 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 ಹ್ಞೂ
ಇಂಥ ನಿಟ್ಟಿನಲ್ಲಿ ಅವ್ರು ಹೆಂಗೆ ಕೂತ್ಕೊಂಡು ಡಿಸ್ಕಸ್ ಮಾಡ್ತಾರೆ? ಆ ಪೇಷನ್ಸ್ ಲಾಯರ್ಗಳಿಗಿದ್ಯಾ?
ಸರಿ, ಈಗ ಹೇಗಾಗಿದೆ ನೋಡಿ, ಲಾಯರ್ ಅನ್ನೋದು ಒಂದು ಪ್ರೊಫೆಷನ್ ಆದರೆ ಡಾಕ್ಟರ್ ಅನ್ನೋದು ಇನ್ನೊಂದು ಪ್ರೊಫೆಷನ್. ಡಾಕ್ಟರಲ್ಲಿ ಏನು ಹೋಗ್ತೀರಾ, ಈಗ ನೀವು ಒಳ್ಳೊಳ್ಳೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಸ್ಗೆ ಹೋಗ್ತೀರಾ, ಹೇಳ್ತಾರೆ ಹಾಸ್ಪಿಟಲ್ ಚೆನ್ನಾಗಿದೆ ಅಂತ, ಆಪ್ರೇಷನ್ ಮಾಡಿಸ್ಕೊಂಡ್ ಬರ್ತೀರಾ, ಏ ಹಾಸ್ಪಿಟ್ಲ್ ಚೆನ್ನಾಗಿಲ್ಲ, ಡಾಕ್ಟರ್ ಚೆನ್ನಾಗಿಲ್ಲ ಅಂತೀರಾ. ಅದೇ ಥರ ಈಗ ಇಂಜಿನಿಯರು ಮನೆ ಕಟ್ತಾನೆ, ಸಿವಿಲ್ ಇಂಜಿನಿಯರು, ಅಯ್ಯೋ ಹೆಂಗೆ ಹೆಂಗೆ ಕಟ್ಟಾಕ್ಬಿಟ್ಟಿರುತ್ತೆ, ಹಿಂಗೆ ಬರಬೇಕಾಗಿತ್ತು ಪ್ಲ್ಯಾನು, ಹಂಗೆ ಬರಬೇಕಾಗಿತ್ತು ಅಂತ ಮಾತಾಡ್ತೀರಾ. ಕಟ್ಟಕ್ಕಿಂತ ಮುಂಚೆನೇ ಡಿಸ್ಕಷನ್ ಮಾಡಿ, ಹಂತ ಹಂತದಲ್ಲೂ ಡಿಸ್ಕಷನ್ ಮಾಡಿ. ಕೇಸ್ ಒಂದ್ಸತಿ ಕೊಟ್ಟಿದ ತಕ್ಷಣ ಕ್ಲೋಸ್ ಆಗ್ಬಿಡಲ್ವಲ್ಲ. ಈಗ ಇವತ್ತು ಸ್ಟಾರ್ಟ್ ಆಗುತ್ತೆ ಅಂದರೆ ಕೇಸ್ ನಾಳೆ ಕ್ಲೋಸ್ ಆಗ್ಬಿಡತ್ತಾ?
ಹೌದು.
ನಿಮ್ಗೆ ಇಷ್ಟ ಆಗ್ಲಿಲ್ವಾ ಅಂದರೆ ಒಂದು two to three days counselling ತೊಗೊಳ್ಳಿ ಲಾಯರ್ಸ್ ಹತ್ರ, ಅದಕ್ಕೆ ಒಂದು ಫೀಸ್ ಇಟ್ಟಿರ್ತಾರೆ ವಕೀಲರುಗಳು, ಕೌನ್ಸಿಲಿಂಗ್ ಮಾಡ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ನಿಮಗೆ ಒಂದು ಮನ್ ಮನಶಾಂತಿಗೆ, ನಿಮ್ಮ ಒಂದು ಮನಸ್ಸಾಕ್ಷಿಗೆ ತೃಪ್ತಿ ಆಯ್ತಾ, ಮುಂದುವರಿರಿ,
ಓಕೆ, ಹಾಗಾದ್ರೆ ಕ್ಲೈಂಟ್ ಒಂದು ಕೇಸ್ ಕೊಟ್ಟಾದ್ಮೇಲೆ ನನ್ನ ಕೆಲಸ ಆಯ್ತು ಅಂತ ಬಿಡಬಾರದು, ಪದೇ ಪದೇ ಡಿಸ್ಟರ್ಬ್ ಮಾಡಬೇಕು.
ಬಿಡಬಾರ್ದು.
ಡಿಸ್ಟರ್ಬ್ ಮಾಡಬೇಕು ಅಂದ್ರೆ ಆ ಕೇಸ್ ಬಗ್ಗೆ ವಿಚಾರಿಸ್ಕೊಂಡು ನಿಂತಿರ್ಬೇಕು.
ಮಾ ಡಿಸ್ಟರ್ಬ್ ಅನ್ನೋದಕ್ಕಿಂತ ಈಗ ನೋಡಿ, ಒಂದು ಕೇಸ್ ಬಗ್ಗೆ ಈಗ ಹಲವಾರು ಕೇಸಸ್ ಇರುತ್ತೆ ವಕೀಲರಿಗೆ.
ಹ್ಮ್ ಹ್ಮ್
ಒಂದು ಕೇಸ್ ನೀವು ತೊಗೊಂಡೋಗ್ತೀರಾ ಅಂದರೆ at least one sitting, two sitting, three sittings, ಕೈ ಕ್ಲೈಂಟ್ನ ಒಂದು ಅವೈಲಬಿಲಿಟಿ ಮತ್ತು ಅವನೊಂದು ಗ್ರೀವಿಯನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಕೆಲವೊಂದಿಗೆ ಡೆಡ್ಲಿ ಮ್ಯಾಟರ್ಸ್ಗಳಿರ್ತವೆ, ಟೈಮೇ ಇರೋದಿಲ್ಲ, ನಾಳೆ ಕನ್ವಿಕ್ಷನ್ ಆಗ್ತಾ ಇರುತ್ತೆ, ವಾರೆಂಟ್ ಆಗ್ತಾ ಇರ್ತದೆ ಕ್ರಿಮಿನಲ್ ಕೇಸ್ಗಳಲ್ಲಿ.
ಹ್ಮ್ ಹ್ಮ್ ಹ್ಮ್
ಆವಾಗೆಲ್ಲ ಒಂದು ದಿವಸನಾದ್ರು ಬೇಕೇ ಬೇಕು. ಈಗ ಹಿಂಗೆ ಹಿಂಗಾಗಿದೆ ಹೇಳಿ, ಅಥವಾ ಅವರು ಒಂದು ಅನುಗುಣಕ್ಕೆ ಎಷ್ಟು ಅವ್ರ ಕಂಪ್ಯಾಟಿಬಿಲಿಟಿ ನೋಡ್ಕೊಳ್ತಾರೆ, ನೋಡಿಕೊಂಡು ಅಪ್ರೋಚ್ ಮಾಡ್ಕೊಂಡು ಅವ್ರಿಗೆ ಇಷ್ಟ ಆಯಿತಾ ಅಪ್ರೋಚ್ ಮಾಡಿ ನೆಕ್ಸ್ಟ್ ದಿವಸ ಕೊಡಲಿ.
ಹ್ಮ್
ಸುಮ್ಮನೆ ಹಿಯರ್ಸೆಗೆಲ್ಲ ಕೊಟ್ಬಿಟ್ಟು ಲಾಯರ್ಸ್ನ ದೂಷಣೆ ಮಾಡಬೇಡಿ.
ಹ್ಮ್ ಓಕೆ, ಹಾಗಾದ್ರೆ ಈಗ ಕ್ಲೈಂಟ್ ಒಂದು ಕೇಸ್ ಕೊಟ್ಟಾದ್ಮೇಲೆ ಮ್ಯಾಕ್ಸಿಮಮ್ ಆರು ತಿಂಗಳಾದ್ರೂ ಕೂಡ ಅವ್ನ ಕೇಸ್ ಯಾವ ಸ್ಟೇಟಸ್ ಅಲ್ಲಿ ಇದೆ ಅಂತ ಹೇಳಲ್ಲ. ಬಟ್ ಕ್ಲೈಂಟ್ ತಿಳ್ಕೊಳ್ಳೋದು ಹೆಂಗೆ, ಅಷ್ಟು ಯಾವ ಸ್ಟೇಟಸ್ ಅಲ್ಲಿ ಇದೆ ಮತ್ತೆ ಲಾಯರ್ನ ಚೇಂಜ್ ಮಾಡ್ಬೇಕಂತ ತಿಳ್ಕೊಳ್ಳೋದು ಹೇಗೆ ಅವನು?
ನೋಡಿ, ಈಗ ಹೆಂಗಾಗಿದೆ ಅಂದರೆ ಕ್ಲೈಂಟು ಕೇಸ್ ತೊಗೊಂಡೋಗಿ ಕೊಡ್ತೀರಾ ವಕೀಲರಿಗೆ, ಕೆಲವೊಂದೊಂದು ಕ್ಲೈಂಟ್ಸ್, ಎಲ್ಲ ಕ್ಲೈಂಟ್ಸ್ ಅಂತ ಹೇಳಲ್ಲ, ಕೆಲವೊಂದೊಂದು ಕ್ಲೈಂಟ್ಸು ರೆಗ್ಯುಲರ್ ಫಾಲೋಅಪ್ಪಲ್ಲಿ ಇರ್ತಾರೆ. ಕೆಲವೊಂದೊಂದು ಕ್ಲೈಂಟ್ಸು ಪಾಪ ಅಂದರೆ ಒಂದು ಹಿಯರಿಂಗ್ ಡೇಟ್ಸಲ್ಲಿ ಹಿಂದಿನ ದಿವಸ ಫಾಲೋಅಪ್ ಮಾಡಿದ್ರೆ ಮಾಡಿದ್ರು, ಇಲ್ಲಾಂದರೆ ಲಾಯರಿಗೆ ಕೇಸ್ ಕೊಟ್ಬಿಟ್ವಪ್ಪ ನಮ್ದು ಇನ್ನೇನು ಆಗೋಯ್ತಲ್ಲ, ಲಾಯರೆಲ್ಲ ಅವ್ರ ಪಾಡಿಗೆ ಅವ್ರು ನೋಡ್ಕೊಳ್ತಾರೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ನೀವು ಯಾವುದೇ ಲಾಯರಿಗೆ ಕೇಸ್ ತೊಗೊಂಡೋಗಿ ಕೊಟ್ಟರೆ ಅವರಿಗೆ ರೆಗ್ಯುಲರ್ ಫಾಲೋಅಪ್ ಇರಬೇಕು. ಅಂದರೆ ಡೈಲಿ ಫೋನ್ ಮಾಡೋದಂತಲ್ಲ. ಈಗ ನಾಳೆ ಹಿಯರಿಂಗ್ ಡೇಟ್ ಇದ್ದರೆ ಅಟ್ಲೀಸ್ಟ್ ಒಂದು ಟೂ ಡೇಸ್ ಪ್ರಯರ್ ಆಗಿ ಲಾಯರಿಗೆ ಫೋನ್ ಮಾಡಿ ನಮ್ಮ ಕೇಸ್ ಸ್ಟೇಟಸ್ ಏನಾಗಿದೆ ಅಂತ ಕೇಳಬೇಕು ಒಂದು. ಎರಡನೇದಿಲ್ಲಿ ಯಾವುದೇ ರೀತಿಯಲ್ಲಿ ಮಿಸ್ಗೈಡ್ ನಡೆಯಲ್ಲ. ನಿಮ್ಗೆ ಅಷ್ಟೊಂದು ಮಿಸ್ಗೈಡ್ ಆಗ್ತಿದೆ, ಕೋರ್ಟಲ್ಲಿ ನಮಗೆ ನ್ಯಾಯ ಸಿಗ್ತಿಲ್ಲ ಅಥವಾ ಅಷ್ಟೊಂದು ಆಗ್ತಿದೆ ಅಂದರೆ ಅವತ್ತು ಹಿಯರಿಂಗ್ ಡೇಟ್ ದಿವಸ ಹೋಗಿ ಪ್ರೆಸೆಂಟ್ ಇರಬೇಕು ಕೋರ್ಟಲ್ಲಿ, ಏನೇನು ಆಗ್ತಿದೆ ಅಂತ ಗಮನಿಸ್ಕೊಳ್ಳಿ. ಇನ್ ಕೇಸ್ ಏನಾದ್ರು ಏನಾದ್ರು ಸ್ವಲ್ಪ ಸಸ್ಪಿಷಿಯಸ್ ಆಕ್ಟಿವಿಟೀಸ್ ಅಥವಾ ಥಿಂಗ್ಸ್ ಏನಾದ್ರು ನಿಮ್ಮ ಮೈನ್ಸಲ್ಲಿದ್ದರೆ ಹೋಗಿ, ಟ್ರಾನ್ಸ್ಪರೆನ್ಸಿ ಇರುತ್ತೆ ಕೋರ್ಟ್, ಯಾರೂ ಬರಬೇಡಿ ಅಂತ ಹೇಳಲ್ಲ, ಕೋರ್ಟ್ ಹೋಗಿ ನೋಡ್ಕೊಳ್ಳಿ.
ಓಕೆ, ಸೊ ಅವರು ಕೆಲಸ ಕೋರ್ಟ್ ಒಳಗಡೆನೆ ಸೇರಿಸಲ್ಲ, ಏ ಕೇಸ್ ಇದೆ ಅಂದ್ಬಿಟ್ಟು ಹೆದರ್ಸೆ ಜಡ್ಜ್ ಇದ್ರೆ ಅಂದ್ರೆ ಒಂದು ಭಯ ಹುಟ್ಟಿಸಿ ಇಟ್ಬಿಟ್ಟಿರ್ತಾರೆ.
ಇದು ನೀವು ಹೇಳಿರೋ ಪಾಯಿಂಟು ಕೂಡ ಚೆನ್ನಾಗಿದೆ. ಎಲ್ಲ ಕೇಸ್ಗಳಲ್ಲೂ ಕೂಡ ಅಲೌ ಮಾಡಲ್ಲ. ಕೆಲವೊಂದೊಂದು ಕಾನ್ಫಿಡೆನ್ಷಿಯಲ್ ಪ್ರೊಸೀಡಿಂಗ್ಸ್ ನಡೀತಾ ಇರುತ್ತೆ, ಕೆಲವೊಂದೊಂದು ಪ್ರೈವೇಟ್ ಮ್ಯಾಟರ್ಸು, ಅದನ್ನು ಕ್ಲೋಸ್ ಕೋರ್ಟಲ್ಲಿ ಕ್ಲೋಸ್ ಹಾಲ್ಸ್ ಎಲ್ಲ ಕ್ಲೋಸ್ ಇರುತ್ತೆ. ಯಾವುದೇ ರೀತಿ ವಕೀಲರಾಗಲಿ ಅಥವಾ ಔಟ್ಸೈಡ್ ಪಾರ್ಟೀಸ್ ಆಗಲಿ ಇನ್ ಕ್ಯಾಮ್ರಾ ಪ್ರೊಸೀಡಿಂಗ್ಸ್ ಅಂತ ಅದು ಹೋಗಂಗಿಲ್ಲ, ಒಳಗಡೆ ಅಲೌ ಇಲ್ಲ. ಆವಾಗ ಏನಾಗುತ್ತೆ, ಕ್ಲೈಂಟ್ಸ್ಗೂ ಕೂಡ ಪರ್ಮಿಷನ್ ಇರೋದಿಲ್ಲ. ನೀವು ಹೇಳಿದ್ರಿ ಲಾಯರ್ಸ್ ಎದುರಿಸ್ಬಿಡ್ತಾರೆ ಹಂಗೆ ಹಿಂಗೆ ಅಂತ. ನೋಡಿ, ಒಂದು ಕ್ರಿಮಿನಲ್ ಕೇಸಸ್ಗಳಲ್ಲಿ ಏನಾಗುತ್ತೆ ಅಂದರೆ ಅಪರಾಧಿಗಳು ಬರ್ತಾರೆ, ಹೆಂಗೋ ಗುಂಡಿ ಬಿಚ್ಕೊಂಡ್ಬರ್ತಾರೆ, ತಲೆಗೆ ಇದಿರಲ್ಲ ಅಥವಾ ಬೋಳ್ ಓಡಿಸ್ತಾರೆ, ಅವ್ರು ಅಪರಾಧಿನೇ ಆಗಿರ್ತಾರೆ.
ಹೌದು. ಹ್ಮ್
ಅಟ್ಲೀಸ್ಟ್ ಒಂದು ಕೋರ್ಟ್ ಗಮನಕ್ಕೆ ಬಂದಾಗ ಒಂದು ಡೀಸೆಂಟಾಗಿ ಬರಬೇಕು. ಆವಾಗ ಅರಿವಿರಲಿ ಇವ್ರಿಗೆ ಕ್ಲೈಂಟ್ಸ್ ಅಥವಾ ಅಪರ ನಮಗೆ ಕ್ಲೈಂಟ್ಸು, ಜನಸಾಮಾನ್ಯರಿಗೆ ಅಪರಾಧಿ, ಅಪರಾಧಿನೋ ಕ್ಲೈಂಟ್ ಕೋರ್ಟಿಗೆ ಬರಬೇಕಿದ್ರೆ ಒಂದು ಶಿಸ್ತಲ್ಲಿ ಬರಲಿ, ಒಂದು ಗಮನದಲ್ಲಿ ಬರಲಿ ಅಂದ್ಬಿಟ್ಟು, ಏ ಜಡ್ಜಿದಾರೆ ಕಣಪ್ಪ ಹುಷಾರಾಗಿ ಬಾ, ಏ ಹುಷಾರಾಗಿ ಬಾ, ಜಡ್ಜಿದ್ ಮಾಡ್ತಾರೆ ಅಂತ ಹೇಳಿ ಒಂದು ಹಿತವಚನ ನುಡಿತಾರೆ ಹೊರತು ಯಾವುದೇ ರೀತಿ ಆ ಥರ ಎದುರಿಸಲ್ಲ.
ಹ್ಮ್ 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 ಹೆದರ್ಸಲ್ಲ.
ಅದು ಬೇರೆ ಥರ ಕನ್ವೆ ಆಗತ್ತೆ.
ಹ್ಮ್
ಯಾಕಂದರೆ ಜಡ್ಜ್ ಅಂದರೆ ಈಗ ಆಟ ಯಾರಿಗೂ ಒಂದು ಇದಲ್ಲ, ಎಲ್ಲರಿಗೂ ಭಯ ಇದ್ದೇ ಇರುತ್ತೆ, ಕಾನೂನಿನ ಅರಿವು ಇಲ್ಲದೆ ಇರೋರಿಗೆಲ್ಲ ಭಯ ಇರುತ್ತೆ.
ಹ್ಮ್
ಒಂದು ಕೋರ್ಟ್ ಹಾಲ್ಗೆ ಬಂದರೆ ಅವ್ರದ್ದೇ ಆದಂಥ ಒಂದು ಪ್ರೊಸೀಜರಲ್ ಆಸ್ಪೆಕ್ಟ್ಸ್ನ ಫಾಲೋ ಮಾಡಬೇಕಾಗತ್ತೆ.
ಹ್ಮ್
ಜೋರಾಗಿ ಮಾತಾಡೋದಾಗಲಿ, ಫೋನಲ್ಲಿ ಕಿರ್ಚಾಡೋದಾಗಲಿ, ರೆಕಾರ್ಡ್ ಮಾಡ್ಕೊಳ್ಳೋದಾಗಲಿ ಮಾಡೋಂಗೇ ಇಲ್ಲ.
ಫೋನ್ ರೆಕಾರ್ಡ್ ಮಾಡ್ಕೊಳ್ಳೋದಾಗ್ಲಿ. ಹ್ಮ್ ಎಸ್, ಕೋರ್ಟ್ ಅಂತಂದ್ರೆ ಅದು ನ್ಯಾಯ ನ್ಯಾಯಾಲಯ ಅಂತಂದ್ರೆ ಅದು ಶಿ- ತುಂಬಾ ಶಿಸ್ತಿರಬೇಕು.
ಶಿಸ್ತುಬದ್ಧವಾಗಿ ಫಾಲೋ ಮಾಡ್ಕೊಂಡು ಹೋಗ್ಬೇಕು ಅದನ್ನು.
ಓಕೆ, ಸೊ ಅದನ್ನೇ ಹೇಳ್ತಾರೆ, ಬಟ್ ಅದನ್ನೇ ಕೆಲವರು ಮಿಸ್ಗೈಡ್ ಮಾಡ್ಕೊಂಡು ಹೆದರ್ಸ್ತಾರೆ, ಒಳಗಡೆ ಸೇರಿಸಲ್ಲ.
ಹೆದರಿಸ್ತಾರೆ. ಯಾಕಂದರೆ ಅಪರಾಧಿಗಳು ಕೆಲವು ಕೆಲವು ಅಪರಾಧಿಗಳು ಏನಿರ್ತಾರೆ, ಗೊತ್ತಿಲ್ಲದೆ ಒಂದೊಂದು ತಪ್ಪುಗಳಾಗಿರ್ತವೆ, ಗೊತ್ತಿದ್ದು ಒಂದೊಂದು ಹ್ಯಾಬಿಚುವಲ್ ಅಫೆನ್ಸಸ್ ಆಗಿರುತ್ತೆ. ಅವ್ರಿಗೆ ತಿದ್ದಿ ಬುದ್ಧಿವಾದ ಹೇಳುವಂಥ ದೊಡ್ಡವರಾಗಲಿ ಅವರ ವೆಲ್ ವಿಷರ್ಸ್ ಆಗಲಿ ಇರೋದಿಲ್ಲ. ಸೊ ಲಾಯರ್ಸ್ ಏನು ಮಾಡ್ತಾರೆ, ಅಟ್ಲೀಸ್ಟ್ ಕೆಲವು ಲಾಯರ್ಸ್ಗಳು ಕರೆಕ್ಟಾರು ಮಾಡೋದಕ್ಕೆ ನೋಡ್ತಾರೆ. ಕೆಲವು ಒಂದೊಂದು ಬಿಹೇವಿಯರಲ್ ಆಸ್ಪೆಕ್ಟ್ಸ್ ಆಗಿರ್ಬೋದು, ಅವ್ರ ಪರ್ಸ್ನಾಲಿಟಿ ವೈಸ್ ಆಗಿರ್ಬೋದು, ಅವರೇನು ನಮ್ಮ ಅಪ್ಪ ಅಮ್ಮನೇ ನಂಗೆ ಹೇಳಿಲ್ಲ, ಇವಯ್ಯ ನಿಂಗೆ ಹಿಂಗೆಲ್ಲ ಮಾತಾಡ್ತಾನೆ, ಅಂಕು ಡೊಂಕು ಸೊಸೈಟಿಲು ತುಂಬ ಇರ್ತವೆ.
ಹ್ಮ್
ಇಲ್ಲಿ ತಿದ್ದಬೇಕಾಗಿರೋರು ಒಂದು ಅವ್ರ ಅಪ್ಪ ಅಮ್ಮ ತಿದ್ದಬೇಕು, ಇಲ್ಲ ಅಂದರೆ ಹಿರಿಯರು ಕಿರಿಯರು ಯಾರಾದರೂ ತಿಳಿದಿರೋರು ತಿದ್ಬೋದು.
ಹ್ಮ್ ಸೊಸೈಟಿಯಲ್ಲಿ.
ಅದು ಅದು ಕಂಪ್ಲೈ ಆಗಲಿಲ್ಲ ಅಂದರೆ ಅದೇ ಥರ ಉತ್ತರ ಬರುತ್ತೆ.
ಓಕೆ, ಸೊ ಹಾಗಾದ್ರೆ ಅಲ್ಟಿಮೇಟ್ ನೀವು ಹೇಳಿದ್ರೆ ಕೇಸ್ ಕೊಟ್ಟ ಮೇಲೆ ಕೈ ಕಟ್ಕೊಂಡು ಕೂತ್ಕೊಳ್ಬಾರ್ದು, ಫೀಸ್ ಕೊಟ್ಟ ಮೇಲೆ ಕೂಡ ಮುಗಿದೋಯ್ತು ಅಂತ ಹೇಳ್ಬಾರ್ದು.
ಹೇಳಬಾರ್ದು.
ಸಂಬಂಧಪಟ್ಟಂಗೆ ಸಾಕ್ಷಿಗಳನ್ನ ಕಲೆಕ್ಟ್ ಮಾಡ್ಕೊಂಡು ಇವರು ಕೂಡ ತ- ಅವಾಗ ಅವಾಗ ತರ್ತಾನೆ ಇರಬೇಕು. ಹಾಗೆ ಲಾಯರ್ಗಳ ಹತ್ರ ಒಂದು ಮಾತಾಡಬೇಕು, ಇವತ್ತು ಯಾವ ಸ್ಟೇಟಸ್ ಇದೆ ಸರ್, ನಾಳೆ ಯಾವ ಸ್ಟೇಟಸ್ ಇದೆ ಸರ್.
ಸರ್ ಸ್ಟೇಟಸ್ ಇದೆ.
ಅಕಸ್ಮಾತ್ ಒಂದು ಆರು ತಿಂಗಳಾದ್ರೂ ಲಾಯರ್ಗಳು ಏನೂ ಕೂಡ ವರ್ಕ್ ಮಾಡಿಲ್ಲ ಅಂತ ಕಂಡು ಬರೋದು ಯಾವಾಗ, ಏ- ತಿಳ್ಕೊಳ್ಳೋದು ಯಾವಾಗ ನಾವು?
ಈಗ ನಿಮ್ಮ
ಅವಾಗ ಬೇರೆ ಲಾಯರ್ ಚೇಂಜ್ ಮಾಡಬೇಕು ಅಂತ ಅನ್ಸ್ಬಿಡುತ್ತೆ ಎಷ್ಟೋ ಜನ.
ಅವಾಗ ಅನಿಸುತ್ತೆ. ಏನಕ್ಕೆ ಅಂತ ಹೇಳದ್ನಲ್ಲ, ಕೆಲವೊಂದೊಂದರಲ್ಲಿ ಸರ್ ಎಲ್ಲ ಕೇಸ್ಗಳು ಸಸ್ ಸಕ್ಸಸ್ ರೇಟ್ ಇದೆ ಅಂತ ಹೇಳಲ್ಲ, ಎಲ್ಲ ಕೇಸ್ಗಳು ಡಿಮೆರಿಟ್ ಆಗ್ತವೆ ಅಂತ ಹೇಳಲ್ಲ.
ಎಸ್.
ಅವು ಒಂದು ಸರ್ಕಮ್ಸ್ಟೆನ್ಸಸ್ ಮೇಲೆ, ಅವು ಒಂದು ಕೇಸ್ ಪರ್ಟಿಕ್ಯುಲರ್ಸ್ ಮೇಲೆ ಡಿಸೈಡ್ ಆಗ್ತವೆ. ಈಗ ಒಂದು ಕೇಸ್ ಕೊಟ್ಟಿರ್ತಾರೆ, ಲಾಯರ್ಗೆ ಕೊಟ್ಟಿರ್ತಾರೆ, ಅವರು ಫಾಲೋಅಪ್ ಎಲ್ಲ ರೆಗ್ಯುಲರ್ ಫಾಲೋಅಪ್ಪಲ್ಲಿ ಇರ್ತಾರೆ. ಇನ್ನೊಬ್ಬೊಬ್ರು ಏನಾಗಿರುತ್ತೆ, ಪ್ಲೆಂಟಿ ಆಫ್ ಕೇಸಸ್ ಆಗುತ್ತೆ, ಜೂನಿಯರ್ ಕೌನ್ಸಿಲ್ಸ್ ಎಲ್ಲ ನೋಡ್ತಿರ್ತಾರೆ. ಅವಾಗ ಸ್ವಲ್ಪ ಈಗ ಹೈ ಪ್ರ ಎಫಿಷಿಯೆಂಟ್ ಕೇಸಸ್ಸು ಅಥವಾ ಹೈ ಪ್ರೊಫೈಲ್ ಕೇಸಸ್ಸೇ ಒಂದು ದೃಷ್ಟಿಲಿ ನೋಡ್ತಾ ಇರ್ತಾರೆ. ಅಂದರೆ ನೆಕ್ ಟು ನೆಕ್ ಹೋಗ್ತಾ ಇರ್ತವೆ ಕೇಸ್ಗಳೆಲ್ಲ, ಫಾ ರೆಗ್ಯುಲರ್ ಫಾಲೋಅಪ್ ಇರಬೇಕು.
ಹ್ಮ್ ಹೌದು.
ಕೆಲವೊಂದೊಂದು ಕೇಸಸ್ ಎಲ್ಲ ಈಗ ರಿಲೀಫ್ ಸಿಗದೆ ಇದ್ರು ಒಂದು ಮಿನಿಮಮ್ ಒಂದು ಒನ್ ಇಯರ್ ಟೂ ಇಯರ್ಸ್ ಆ ಥರ ಅವ್ರಿಗೆ ನೇಚರ್ ಗೊತ್ತಾಗ್ಬಿಟ್ಟಿರುತ್ತೆ. ನೇಚರ್ ಆಫ್ the suit ಮೇಲೆ ಅವ್ರ ಫೋಕಸ್ಸು ಅವ್ರ ಪರ್ಸ್ಪೆಕ್ಟಿವ್ನ ಡಿಸೈಡ್ ಮಾಡಿರ್ತಾರೆ. ಸೊ ಕ್ಲೈಂಟ್ಸ್ಗೆ ಅದನ್ನು ಬಿಡಿಸಿ ಬಿಡಿಸಿ ಎಲ್ಲ ಅದನ್ನು ಹೇಳೋಕ್ಕಾಗಿರಲ್ಲ.
ಹ್ಮ್
ಯಾಕಂದರೆ ಒಂದು ಕ್ಲೈಂಟ್ ಜೊತೆ ನಾನು ಮಾತಾಡ್ತೀನಿ, ಸಂಪೂರ್ಣವಾಗಿ ಮಾತಾಡ್ತೀನಿ ಅಂದರೆ ಒಂದು ಕ್ಲೈಂಟ್ ಜೊತೆ ಒಂದು ದಿವಸನೂ ಸಾಲಲ್ಲ. ಯಾಕಂದರೆ ಅವರ ನೋವನ್ನ ತೋಡ್ತಾನೆ ಇರ್ತಾರೆ, ಅವ್ರ ನೋವನ್ನ ತೋಡ್ತಾನೆ ಇರ್ತಾರೆ, ಒಂದೊಂದು ಸಣ್ಣ ಸಣ್ಣ ಲೂಪ್ ಹೋಲ್ನು ತೋಡ್ತಿರ್ತಾರೆ.
ಹ್ಮ್
ಬಟ್ ಎಲ್ಲಿ ನಾವು ಎಷ್ಟು ತೊಗೊಬೇಕು, ಎಷ್ಟು ಹೇಳಬೇಕು ಅಷ್ಟನ್ನು ಮಾತ್ರ ತೊಗೊಳ್ತೀವಿ. ಅವಾಗ ಏನಾಗುತ್ತೆ ಅಂದರೆ ಕ್ಲೈಂಟ್ಸ್ ಒಂದು ಮನೋಭಾವನೆಯಲ್ಲಿ ಏನು ಬರುತ್ತೆ, ಲಾಯರ್ ಟೈಮ್ ಕೊಡ್ತಾ ಇಲ್ಲಪ್ಪ ನಮಗೆ, ಕೌನ್ಸಿಲಿಂಗ್ ಹೋಗ್ತೀವಿ, ಮಾತಾಡ್ತೀವಿ, ಲಾಯರ್ ಟೈಮೇ ಕೊಡಲ್ಲ, ಏನು ಅರ್ಧ ಗಂಟೆ ಅಂತಾರೆ ಬಿಟ್ಬಿಡ್ತಾರೆ, ಟೈಮೇ ಸಿಗಲ್ಲ ಅಂತ.
ಹ್ಮ್ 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 ಏ ಲಾಯರ್ ಸರಿ ಇಲ್ಲ ಹಾಗಾದ್ರೆ ಬೇರೆ ಚೇಂಜ್ ಮಾಡ್ಬಿಡೋಣ.
ಏನಾಗುತ್ತೆ ಅಂದರೆ ಅರ್ಧ ಗಂಟೆ ಬೇರೆ ಚೇಂಜ್ ಮಾಡ್ಬಿಡೋಣ. ನೀವು ಅವಾಗ ಏನು ಮಾಡಬೇಕು ಸರ್, ಇವತ್ತು ಅರ್ಧ ಗಂಟೆ ಆಯ್ತಲ್ವ, ನಿಮ್ಗೆ ಲಾಯರ್ ಮೇಲೆ ಇಷ್ಟ ಇದ್ದರೆ ಅಥವಾ ಆ ಕೌನ್ಸಿಲ್ನ ನೀವು ಕಂಟಿನ್ಯೂ ಮಾಡಬೇಕು ಅನ್ನೋ ನಿಮ್ಮ ಮನಸ್ಸಲ್ಲಿ ಏನಾದ್ರು ಭಾವನೆ ಇದ್ದರೆ ಎರಡು ಮೀಟಿಂಗ್ ತೊಗೊಳ್ಳಿ. ಇಲ್ವಾ ಒಂದೇ ಸಿಟ್ಟಿಂಗ್ ಆಯಿತಾ, ನಮಗೆ ಯಾಕೋ ರ್ಯಾಪೋ ಸೆಟ್ ಆಗ್ತಾ ಇಲ್ಲ, ಲಾಯರ್ಗೂ ನಮಗೂ ರಿಲೇಷನ್ಶಿಪ್ ಆಗಿ ಬರ್ತಿಲ್ಲ ಅಂದರೆ ಆ ಸೆಕೆಂಡ್ ಚೇಂಜ್ ಮಾಡ್ಕೊಳ್ಳಿ. ಏನು ಹಿಯರಿಂಗ್ ಫೀಸ್ ಇರುತ್ತೆ ಅಥವಾ ಏನು ಕೌನ್ಸಿಲಿಂಗ್ ಚಾರ್ಜಸ್ ಇದೆ ಕೊಟ್ಬಿಟ್ಟು ನೆಕ್ಸ್ಟ್ ಲಾಯರ್ ನೋಡಿ. ಅದು ಬಿಟ್ಬಿಟ್ಟು ನೀವು ಆ ಲಾಯರು ನಿಮ್ಮ ಫ್ರೆಂಡ್ಸ್ ಎಲ್ಲ ಕಂಪೇರ್ ಮಾಡಿರ್ತಾರೆ, ಒಳ್ಳೆ ಲಾಯರಪ್ಪ ಅವ್ರು ಹೋದರೆ ಕೇಸ್ ಗೆಲ್ತೀಯ, ಬೇರೆಯವ್ರ ಹತ್ರ ಎಲ್ಲ ಕನ್ಸಲ್ಟ್ ಮಾಡಬೇಡ. ಅವರ ಒಂದು ಪಿಯರ್ ಪ್ರೆಷರ್ಗೆ ನೀವು ಅಡ್ವೊಕೇಟ್ ನಿಮಗೂ ಅವ್ರಿಗೂ ರಿಲೇಷನ್ಶಿಪ್ ಚೆನ್ನಾಗಾಗಿಲ್ಲ ಅಂದರು ಯಾರ್ದೋ ಒಂದು ಬರ್ಡನ್ಗೆ ಅವ್ರ ಹತ್ರನೇ ಕೇಸ್ ಕೊಟ್ಟು ಕೊನೆಗೆ ಲಾಸ್ಟಲ್ಲಿ ನಿಮಗೂ ರಿಲೇಷನ್ಶಿಪ್ ಚೆನ್ನಾಗಾಗಿಲ್ಲ ಅಂದರೂ ಎನ್ ಒ ಸಿ ಎಲ್ಲ ಈಸ್ಕೊಳ್ಳೋಕೆ ಬಂದು ಏನೇನೋ ಪ್ರೆಷರ್ಗಳಾಗಿ ಆ ಲಾಯರ್ ಮೇಲೆ ಸಕ್ಸಸ್ ರೇಟ್ ಚೆನ್ನಾಗಿದ್ರು ಸಹ ಅವ್ರ ಮೇಲೆ ಅಪವಾದಗಳು, ಏ ಆ ಲಾಯರ್ ಒಂದಕ್ಕೆ ನೈಂಟಿ ನೈನ್ ಸಕ್ಸಸ್ ರೇಟ್ ಇರುತ್ತೆ, ಒಂದು ಡಿಮೆರಿಟ್ ಆಗ್ಬಿಡುತ್ತೆ.
ಅಪವಾದಗಳು.
ಇಂಥವೆಲ್ಲ ಆಗ್ಬಿಟ್ರು ಯಾವ್ದು ಜಾಸ್ತಿ ಬೆಳಕಿಗೆ ಬರುತ್ತೆ ಅಂದರೆ ವೈಟ್ ಪೇಪರ್ ಮೇಲೆ ಚುಕ್ಕಿನೇ ಹೈಲೈಟಾಗಿ ಕಾಣೋದು.
ನೀವು ಲಾಯರ್ ಪರ ಇದ್ರಲ್ಲ ಸರ್, ಕ್ಲೈಂಟ್ ಪರ ಇದ್ದೀರಾ?
ನಾನು ನ್ಯಾಯದ ಪರ.
ಇದು wrightnews.